Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟಿಂಗ್ನಲ್ಲಿ ಹೇಳ್ತಾ ಇದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ಒಂದು ಮನಿ ಸೇವಿಂಗ್ ಟಿಪ್ಸ್ನ ಹಾಕಿದ್ದೆ. 3000 ಮಂತ್ಲಿ ನಾನು ಸೇವ್ ಮಾಡಿದ್ರೆ ವರ್ಷದ ಕೊನೆಯಲ್ಲಿ ನನಗೆ ಲಕ್ಷ ಲಕ್ಷ ಸಿಗುತ್ತೆ ಅಂತ. ಆದರೆ ನಾನು 3000 ಸೇವ್ ಮಾಡಿರೋದ್ರಲ್ಲಿ ಲಕ್ಷವನ್ನು ನಾನು ಕೂಡಿಡ್ತೀನಿ ಅಂತ ಅಲ್ಲ ನಾನು ಹೇಳಿರೋದು. ಆ ರೀತಿಯಾದಂತಹ ಸೇವಿಂಗ್ಸ್ ಮಾಡಿದ್ರೆ ನಮಗೆ ವರ್ಷ ವರ್ಷಗಳ ಕೊನೆಯಲ್ಲಿ 1 ಲಕ್ಷ ಅಥವಾ ಲಕ್ಷಗಟ್ಟಲೆ ನಮ್ಮ ಕೈ ಸೇರುತ್ತೆ ಅಂತ ನಾನು ಹೇಳಿರೋದು. ಸೊ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಸೊ ಆ ವಿಡಿಯೋನ ಬಿಟ್ಟು ಈ ವಿಡಿಯೋ ವಿಷಯಕ್ಕೆ ಬರೋ ಹಾಗಿದ್ದರೆ, ಹಳೆ ಚಿನ್ನ ಆದರೂ ಒಂಥರ ನಮಗೆ ಅಟ್ರ್ಯಾಕ್ಟಿವ್ ಆಗಿ ಇರುತ್ತೆ ಕೆಲವೊಂದೊಂದು ಡಿಸೈನು. ಇವಾಗ ಹಳೆಯ ಫ್ಯಾಷನ್ನೇ ಇವಾಗಿನ ಒಂದು ಟ್ರೆಂಡಿಂಗಲ್ಲಿ ಇದೆ ಅಂತಲೇ ಹೇಳ್ಬೋದು. ಹಳೆ ಕಾಲದಲ್ಲಿ ಒಂದು ಮೋಪಿನ ಸರ ಅಂತ ಅನ್ನೋರು, ಸೊ ಇವಾಗ ಟ್ರೆಂಡಿಂಗ್ ಮಾಂಗಲ್ಯ ಚೈನ್ ಆಗೋಗಿದೆ. ಸೊ ಅದೇ ರೀತಿಲಿ ಇದು ಮಧುಬಾನ್ ಓಲೆ ಅಂತ ಅಂತಾರೆ. ಸೊ ಇದು ಬಂದು 16 ಗ್ರಾಮ್ ಇರೋದು. ಸೊ ಒಂದೊಂದು ಓಲೆ 18 ಗ್ರಾಮ್ಸ್ ಇದೆ. ಬಟ್ ನಾವಿಲ್ಲಿ ಏನಪ್ಪ ತಪ್ಪು ಮಾಡಿದ್ವಿ ಅಂತ ಅಂದರೆ, ಸ್ಟೋನ್ಸ್ ಏನು ಸ್ಟೋನ್ಸ್ ಇದೆ ಅಲ್ಲ, ರೋಸ್ ಗೋಲ್ಡ್ ರೋಸ್ ಡೈಮಂಡ್ ಸ್ಟೋನ್ಸ್ನ ನಾವಿಲ್ಲಿ ಪರ್ಚೇಸ್ ಮಾಡಿರೋದು. ಎಕ್ಸ್ಟ್ರಾ ಅಮೌಂಟನ್ನು ಕೊಟ್ಟು ಪರ್ಚೇಸ್ ಮಾಡಿದ್ದೆ. ಬಟ್ ಇವಾಗ ಇದು ರೀಸೇಲ್ ವ್ಯಾಲ್ಯೂ ಬಂದು ಬರೀ ಚಿನ್ನದಷ್ಟೇ ತಗೋತಾರೆ. ಇದರಲ್ಲಿ ಚಿನ್ನ ಅಷ್ಟಿಲ್ಲ, ಸ್ಟೋನ್ಸ್ಗೆ ಆಲ್ಮೋಸ್ಟ್ ಅಮೌಂಟ್ ಕಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಇದು ಆಲ್ಮೋಸ್ಟ್ ಒಂದು 9 ಇಯರ್ಸ್ ಆಯಿತು ಈ ಒಂದು ಇಯರಿಂಗ್ಸ್ನ ತಗೊಂಡು. ಬಟ್ ತುಂಬ ಚೆನ್ನಾಗಿದೆ. ಇವಾಗಲೂ ಕೂಡ ಹಾಕ್ಕೊಂಡ್ರೆ ಯಾವಾಗ ಪರ್ಚೇಸ್ ಮಾಡಿದ್ರಿ ಅಂತ ಅಂತಾರೆ. ಸೊ ಈ ಒಂದು ಏನು ಇಯರಿಂಗ್ಸ್ ಬಂದು 16 ಗ್ರಾಮ್, ಉಪ್ಪರ್ ಒಂದು ಓಲೆ 8 ಗ್ರಾಮ್ಸ್ ಇದೆ. ಸ್ಟೋನ್ಸ್ ವಿತ್ ಸ್ಟೋನ್ಸು ಎಲ್ಲ. ಬಟ್ ತುಂಬ ಗಟ್ಟಿಮುಟ್ಟಾಗಿದೆ. ಹಾಗೆ 9 ಇಯರ್ಸಿಂದ ಏನು ಒಂದು ಕೂಡ ಸ್ಟೋನ್ಸ್ ಉದುರೋದಾಗಲಿ ಏನು ಕೂಡ ಆಗಿಲ್ಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಹತ್ರ ಇರುವಂತಹ ನೆಕ್ಲೆಸ್ಗೆ ಇದು ಒಂದು ಮ್ಯಾಚಿಂಗ್ ಇಯರಿಂಗ್ಸ್ ಆಗಿರೋದ್ರಿಂದ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರು ಈ ಒಂದು ಡಿಸೈನ್ನ ಮಾಡಿಸ್ಕೊಬೇಕು ಅಂತ ಅಂದರೆ ನೀವು ಆರಾಮ್ಸೆ ಮಾಡಿಸ್ಬೋದು. ನಾನಿದು ತೊಗೊಂಡಿದ್ದಿದ್ದು ಭೀಮಾದಲ್ಲಿ ಆವಾಗ. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.